ಬಾಲಕರ ಸರ್ಕಾರಿ ಪರಶುರಾಮ ಭಾವು ಪದವಿ ಪೂರ್ವ ಪದವಿ ಕಾಲೇಜು ಜಮಖಂಡಿ ಮತ್ತು ದಲಿತ ಸಾಹಿತ್ಯ ಪರಿಷತ್ತು ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಕರ್ನಾಟಕ ಇವರ ಸಂಯುಕ್ತ ಆಶ್ರಯದಲ್ಲಿ ಸಂವಿಧಾನ ಅರಿವಿನ ಪಯಣ ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಉದ್ಘಾಟನಾ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಉದ್ಘಾಟಕರಾಗಿ ಆಗಮಿಸಿದ ಜಮಖಂಡಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಸಂತೋಷ್ ತಳಕೇರಿಯವರು ಸಂವಿಧಾನ ಪೀಠಿಕೆಯನ್ನು ಓದುವುದರ ಮೂಲಕ ಉದ್ಘಾಟಿಸಿದರು. ನಂತರ ಇದೇ ಸಂದರ್ಭದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಘಟಕವನ್ನು ಉದ್ಘಾಟಿಸಲಾಯಿತು.
ಇವತ್ತು ಈ ಒಂದು ಕಾರ್ಯಕ್ರಮದ ಮೂಲಕ ಕೇಳ್ತಾ ಇದ್ದೆ, ಏನು ಸಂವಿಧಾನದ ಅರಿವು? ಮೇಡಮ್ ಅವರು ಹೇಳಿದರು, ಸಂವಿಧಾನದ ಪುಸ್ತಕವನ್ನು ಅಲ್ಲಿ ಅನಾವರಣ ಮಾಡಿದ್ದಾರೆ. ಆ ಪುಸ್ತಕ ನೋಡಿದ್ರೆ ಬಹಳ ದೊಡ್ಡದಿದೆ. ಅದನ್ನ ಯಾವ ರೀತಿ ಓದಬೇಕು, ಅದರಲ್ಲಿರ್ತಕ್ಕಂಥ ಅಂಶಗಳೇನು, ಏನು ಸಂವಿಧಾನ ಅಂದ್ರೆ, ಸಂವಿಧಾನ ಎಲ್ಲಿ ಉಪಯೋಗ ಆಗ್ತದೆ, ಆ ಸಂವಿಧಾನವನ್ನು ನಾವು ಯಾವ ರೀತಿ ಬಳಕೆ ಮಾಡ್ಕೋಬೇಕು, ಆ ಸಂವಿಧಾನದ ಗೌರವವನ್ನು ನಾವು ಹೇಗೆ ಎತ್ತಿ ತೋರಿಸ್ಬೇಕು, ಇಡೀ ಭಾರತದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಇರಬೇಕಾದಂತ ಒಂದು ಸ್ಥಾನಮಾನಗಳು ಆ ಸಂವಿಧಾನದಲ್ಲಿ ಇದಾವೆ ಅಂತಕ್ಕಂಥದ್ದನ್ನ ನಾವು ಇವತ್ತು ಆ ಸಂವಿಧಾನದ ಅರಿವಿನ ಪಯಣ ಮತ್ತು ನೆರವು ಅಂತಕ್ಕಂಥದ್ದು. ನೆರವು ಕೂಡ ಹೌದು. ಅದರ ಅರಿವು ಮಾಡ್ಕೊಂಡೇವಂದ್ರ ನಮಗದ್ ನೆರವು ಆಗ್ತದೆ. ನಾವು ಬಹುದೊಡ್ಡ ದೇಶ, ಭಾರತ ದೇಶದಲ್ಲಿ ನಾವೆಲ್ಲ ವಾಸಿಸ್ತಾ ಇದ್ದೀವಿ. ಪ್ರಪಂಚದ ಎರಡನೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ದೇಶ ನಮ್ಮ ಭಾರತ ದೇಶ. ಇಂಥ ಒಂದು ಭಾರತ ದೇಶದ ಸಂವಿಧಾನವನ್ನ ಮೇಡಮ್ ಅವ್ರು ಹೇಳಿದ್ರು, 2 ವರ್ಷ 11 ತಿಂಗಳು 18 ದಿವಸ ಸತತ ಪ್ರಯತ್ನ ಮಾಡೋದ್ರ ಮೂಲಕ ಬಹಳಷ್ಟು ಸಂವಿಧಾನಗಳನ್ನು, ಅಂದ್ರೆ ವಿವಿಧ ದೇಶಗಳ ಸಂವಿಧಾನವನ್ನ ಅಧ್ಯಯನ ಮಾಡಿ ಅಲ್ಲಿರ್ತಕ್ಕಂಥ ಅಂಶಗಳನ್ನ ನಮ್ಮ ಸಂವಿಧಾನದಲ್ಲಿ ಹಾಕಿಕೊಂಡು ಬಹಳಷ್ಟು ವಿದ್ವಾಂಸರ ಪ್ರಶ್ನೆಗಳಿಗೆ ಚರ್ಚೆಗಳ ಮುಖಾಂತರ ಉತ್ತರಗಳನ್ನು ನೀಡಿ ಆ ಸಂವಿಧಾನದಲ್ಲಿ ಅಳವಡಿಸುವುದರ ಮೂಲಕ ಇಡೀ ಪ್ರಪಂಚದಲ್ಲಿ ಲಿಖಿತ ರೂಪದ ಅತಿ ದೊಡ್ಡ ಸಂವಿಧಾನ ಯಾವುದಾದ್ರೂ ಇದ್ರೆ ಅದು ನಮ್ಮ ಭಾರತ ದೇಶದ ಸಂವಿಧಾನ ಅಂತಕ್ಕಂಥದ್ದನ್ನ ಬಹಳಷ್ಟು ಹೆಮ್ಮೆಯಿಂದ ನಾವೆಲ್ಲ ಹೇಳ್ಕೊತೀವಿ.